ಕಾಂಗ್ರೆಸ್ ಪಕ್ಷದಿಂದ ತಿರುವನಂತಪುರಂನ ಸಂಸದ Shashi Tharoor ಅವರು ಇತ್ತೀಚೆಗೆ ಬಹಳಷ್ಟು ಅಂತರವನ್ನು ಕಾಯ್ದುಕೊಂಡಿದ್ರು. ಇದೇ ಕಾರಣಕ್ಕಾಗಿ ಅವರು ಬಿಜೆಪಿಗೂ ಕೂಡ ಹತ್ತಿರ ಆಗಿದ್ರು ಅನ್ನುವಂಥರ ಬಗ್ಗೆ ರಾಜಕೀಯವಾಗಿ ಬಹಳಷ್ಟು ಚರ್ಚೆಗಳು ನಡೆದಿದ್ವು. ಅವರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ನಂತರ ಅವರದ್ದೇ ನೇತೃತ್ವದಲ್ಲಿ Shashi Tharoor ಅವರ ನೇತೃತ್ವದಲ್ಲಿ ಒಂದು ನಿಯೋಗವನ್ನು ಕೂಡ ಕೇಂದ್ರ ಸರ್ಕಾರ ಅಮೆರಿಕ ಸೇರಿದಂತೆ ಬೇರೆ ದೇಶಗಳಿಗೆ ಕಳಿಸಿತ್ತು, ಅಲ್ಲಿ ಭಾರತದ ಪರವಾದಂತಹ ವಾದವನ್ನು ಮಂಡಿಸುವುದಕ್ಕಾಗಿ. ಆದರೆ ಅದೇ Shashi Tharoor ಕೇರಳ ಚುನಾವಣೆ ಹತ್ತಿರ ಬರ್ತಾ ಇದ್ದಂತೆಯೇ, ಯಾಕಂದರೆ ಕಳೆದ 6-7 ತಿಂಗಳ ಅಂತರದಲ್ಲಂತೂ Shashi Tharoor ಕಾಂಗ್ರೆಸ್ನವರೇ ಅಲ್ಲ ಅನ್ನುವಂತಹ ರೀತಿಯಲ್ಲಿ ಕಾಂಗ್ರೆಸ್ನದ್ದೇ ನಾಯಕರು ಕೂಡ ಟೀಕೆ ಮಾಡ್ತಾ ಇದ್ರು ಅವ್ರನ್ನ. ಈಗ ಇದ್ದಕ್ಕಿದ್ದಂತೆ ತರೂರ್ ಜೊತೆಗೆ Rahul Gandhi ಮಾತುಕತೆ ನಡೆಸಿದ್ದಾರೆ. ಜೊತೆಗೆ Mallikarjun Kharge ಸಮ್ಮುಖದಲ್ಲಿ ಈ ಒಂದು ಮಾತುಕತೆ ನಡೆದಿರೋದ್ರಿಂದಾಗಿ AICC ಅಧ್ಯಕ್ಷರು, ಲೋಕಸಭೆಯ ಪ್ರತಿಪಕ್ಷ ನಾಯಕರು ಮತ್ತು Shashi Tharoor ಈ ಮೂವರ ನಡುವೆ ಚರ್ಚೆಗಳು ನಡೆದಿದ್ದಾವೆ. ಅದಾದ ನಂತರ ತರೂರ್ ಮಾತನಾಡಿದ್ದಾರೆ. ತಮ್ಮ ನಡುವಿನ ಭಿನ್ನಾಭಿಪ್ರಾಯಗಳ ವಿಚಾರದಲ್ಲಿ ತರೂರ್ ಏನು ಹೇಳಿದರು ಅನ್ನೋದನ್ನು ತೋರಿಸ್ತೀವಿ ನೋಡಿ.
हमारे मुख्यमंत्री जी से भी मैं कहना चाहूंगा, आप तो इंडी अलायंस के बहुत बड़े मजबूत पिलर है, यहां Shashi Tharoor भी बैठे हैं और आज का ये इवेंट कई लोगों की नींद हराम कर देगा।
ದಕ್ಷಿಣ ಭಾರತದ ಖ್ಯಾತ ರಾಜಕಾರಣಿ, ಕಾಂಗ್ರೆಸ್ ಆಡಳಿತದಲ್ಲಿ ಕೇಂದ್ರ ಸಚಿವರಾಗಿದ್ದ Shashi Tharoor ಬಗ್ಗೆ ಕಳೆದ ವರ್ಷ ಮೇನಲ್ಲಿ ಮೋದಿ ಆಡಿದ ಮಾತಿದು. ಇದಕ್ಕೆ ಕಾರಣ Shashi Tharoor ಮತ್ತು ಕೇಂದ್ರ ಸರ್ಕಾರದ ನಡುವೆ ಬೆಳೆದಿದ್ದ ಗೆಳೆತನ. ಒಂದು ಹಂತದಲ್ಲಿ ತರೂರ್ ಶೀಘ್ರದಲ್ಲೇ ಬಿಜೆಪಿ ಸೇರ್ಪಡೆಯಾಗ್ತಾರೆ ಅಂತಾನೂ ದೊಡ್ಡ ಸುದ್ದಿ ಹರಿದಾಡಿತ್ತು. ಆದ್ರಿವತ್ತು Shashi Tharoor ಅವರ ಮನವೊಲಿಸೋಕೆ ಖುದ್ದು Rahul Gandhi, Mallikarjun Kharge ಯವರೇ ಅಖಾಡಕ್ಕಿಳಿದಿದ್ರು. ಬಿಜೆಪಿ ಸೇರ್ಪಡೆಯ ವದಂತಿ ಮತ್ತು ಪಕ್ಷದ ನಾಯಕತ್ವದೊಂದಿಗೆ ಮುನಿಸ್ಕೊಂಡಿದ್ದಾರೆ ಎಂಬ ವರದಿಗಳ ಮಧ್ಯೆನೇ Shashi Tharoor, Mallikarjun Kharge ಮತ್ತು Rahul Gandhi ಭೇಟಿಯಾಗಿ 90 ನಿಮಿಷ ಮಾತುಕತೆಯನ್ನು ನಡೆಸಿ ತರೂರ್ ಸ್ಪಷ್ಟನೆಯನ್ನೂ ಕೊಟ್ರು.
We had a discussion with my two party leaders, the LOP and the Congress president, and we had a very good, constructive, positive discussion. All is good and we are moving together on the same page. What more can I say?
Kharge Rahul ಜೊತೆ ಸಭೆ ಬಳಿಕ ನಾವೆಲ್ಲರೂ ಒಂದೇ ದಾರಿಯಲ್ಲಿ ಸಾಗುತ್ತಿದ್ದೇವೆ ಅನ್ನೋ ಮೂಲಕ ಊಹಾಪೋಹಗಳಿಗೆ ತರೂರ್ ತೆರೆ ಎಳೆದಿದ್ದಾರೆ. ಆದ್ರೆ ಕೇರಳ ರಾಜಕೀಯ ರಂಗದಲ್ಲಿ ಆಗ್ತಿರೋ ಚರ್ಚೆಗಳೇ ಬೇರೆ. 2 ತಿಂಗಳಲ್ಲಿ ಕೇರಳ ವಿಧಾನಸಭೆ ಚುನಾವಣೆ ಘೋಷಣೆಯಾಗಲಿದೆ. ಈ ಸಲ ತರೂರ್ ಬಿಜೆಪಿ ಸೇರ್ತಾರೆ ಅಂತ ಗಹನ ಚರ್ಚೆನೂ ಹುಟ್ಟಿಕೊಂಡಿತ್ತು. ತರೂರ್ ಬಿಜೆಪಿ ಸಿಎಂ ಅಭ್ಯರ್ಥಿ ಆಫರ್ ನೀಡಿದೆ ಅಂತಾನೂ ಸುದ್ದಿಗಳು ಹರಿದಾಡ್ತಿದ್ವು. ಇದೇ ವಿಷಯದಲ್ಲಿ ಸ್ಪಷ್ಟ ನಿರ್ಧಾರಕ್ಕೆ ಬರಲು ತರೂರ್ ಇಬ್ಬರ ಜೊತೆ ಪ್ರತ್ಯೇಕ ಭೇಟಿಗೆ ಮನವಿನೂ ಮಾಡಿದ್ರು. ಈಗ ಖರ್ಗೆ, ರಾಹುಲ್, ತರೂರ್ ಭೇಟಿ ವೇಳೆ ಇದೇ ವಿಚಾರಗಳು ಚರ್ಚೆ ಆಗಿದೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಬಿಜೆಪಿ ವಿರುದ್ಧ ದೊಡ್ಡ ಪ್ರಚಾರದ ಬಗ್ಗೆಯೂ ಮಾತುಕತೆ ನಡೆದಿದೆ ಅಂತ ಗೊತ್ತಾಗಿದೆ.
ಕೇರಳದ ವಿಧಾನಸಭಾ ಚುನಾವಣೆ ಹತ್ತಿರ ಬರ್ತಿದ್ರೂ ಇತ್ತೀಚೆಗೆ ತರೂರ್ ಪಕ್ಷದ ಉನ್ನತ ಮಟ್ಟದ ಸಭೆಗಳಿಗೆ ಗೈರಾಗಿದ್ದರು. ಇದು ಅವರ ಅಸಮಾಧಾನ, ಬಂಡಾಯದ ಸೂಚನೆಯೆಂದೇ ಬಿಂಬಿತವಾಗಿತ್ತು. ಇತ್ತೀಚೆಗೆ ತಿರುವನಂತಪುರಂ ಸ್ಥಳೀಯ ಚುನಾವಣೆಯಲ್ಲಿ ಬಿಜೆಪಿ ಫಸ್ಟ್ ಟೈಮ್ ಗದ್ದುಗೆ ಹಿಡಿದಿತ್ತು. ಆಗ ತರೂರ್ ಬಿಜೆಪಿಯ ಒಗ್ಗಟ್ಟಿಗೆ ಸಿಕ್ಕಿರುವ ಗೆಲುವು ಅಂತ ಹೇಳಿ ಕಾಂಗ್ರೆಸ್ಸಿಗರ ಹುಬ್ಬೇರುವಂತೆ ಮಾಡಿದ್ರು. ಇದಕ್ಕೂ ಮೊದಲು ಪಹಲ್ಗಾಮ್ ದಾಳಿ ಬಳಿಕ ಕೇಂದ್ರ ಸರ್ಕಾರ ಪಾಕಿಸ್ತಾನದ ಮೇಲೆ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ದಾಳಿ ಮಾಡಿತ್ತು. ದಾಳಿ ಬಳಿಕ ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಪಾಕಿಸ್ತಾನ ವಿರುದ್ಧ ಕೇಂದ್ರ ಸರ್ಕಾರ ರಾಜತಾಂತ್ರಿಕ ಸಮರ ಸಾರಲು ಶಶಿ ತರೂರ್ಗೂ ಮಹತ್ವದ ಹೊಣೆ ನೀಡಿತ್ತು. ತರೂರ್ ಸಮಿತಿ ಕೊಟ್ಟ ಸಲಹೆಗಳನ್ನು ಕೇಂದ್ರ ಸರ್ಕಾರ ಯಥಾವತ್ತಾಗಿ ಜಾರಿ ಮಾಡಿತ್ತು. ಇದಾದ ಮೇಲೆ Shashi Tharoor ಮತ್ತು ಬಿಜೆಪಿ ಜೊತೆ ದೊಡ್ಡ ಸ್ನೇಹವೇ ನಿರ್ಮಾಣವಾಗಿತ್ತು. ಯಾವ ಮಟ್ಟಿಗೆ ಅಂದ್ರೆ Shashi Tharoor ಬಿಜೆಪಿ ಬಗ್ಗೆ ಒಂದು ನಕಾರಾತ್ಮಕ ಮಾತನ್ನೂ ಆಡ್ತಿರಲಿಲ್ಲ. ಈಗ ಎಲ್ಲದಕ್ಕೂ Rahul Gandhi, ಖರ್ಗೆ, ತರೂರ್ ಸಭೆಯಲ್ಲಿ ತೆರೆ ಬಿದ್ದಿದೆ ಅಂತ ಹೇಳಲಾಗ್ತಿದೆ. Bureau report, News18.